ನಮಸ್ತೆ ಸ್ನೇಹಿತರೆ, welcome to smart quiz. ಈ ವಿಡಿಯೋದಲ್ಲಿ ಕೇಳಲಾಗುವ ಸಿಂಪಲ್ General Knowledge ಕ್ವಶನ್ಗಳಿಗೆ ಸರಿಯಾಗಿ ಉತ್ತರಿಸಿ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ಹೊಸ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತವೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೆಯ ಪ್ರಶ್ನೆ, ಪ್ರಪಂಚದ ಅತಿ ಎತ್ತರದ ಸ್ಟ್ಯಾಚ್ಯೂ ಯಾವುದು? Option A Statue of Liberty, option B Leshan Grand Buddha, option C Statue of Unity, option D Christ the Redeemer. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಟ್ಯಾಚ್ಯೂ ಆಫ್ ಯೂನಿಟಿಯು ಪ್ರಪಂಚದ ಅತಿ ಎತ್ತರದ ಸ್ಟ್ಯಾಚ್ಯೂ ಆಗಿದ್ದು ಇದು ಗುಜರಾತ್ನಲ್ಲಿದೆ. ಪ್ರಶ್ನೆ ಎರಡು, ಕಾಗದವನ್ನು ಮೊದಲು ಕಂಡುಹಿಡಿದ ದೇಶ ಯಾವುದು? Option A America, option B Bharat, option C Russia, option D China. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ ದೇಶವು ಕಾಗದವನ್ನು ಮೊದಲು ಕಂಡುಹಿಡಿದ ದೇಶವಾಗಿದೆ. ಪ್ರಶ್ನೆ ಮೂರು, ರಾತ್ರಿ ಮಲಗುವ ಮುನ್ನ ಎಳನೀರು ಕುಡಿಯುವುದರಿಂದ ಆಗುವ ಲಾಭವೇನು? ಆಪ್ಷನ್ ಎ ನಿದ್ರೆ ಜಾಸ್ತಿ ಆಗುತ್ತದೆ, ಆಪ್ಷನ್ ಬಿ ಉತ್ತಮ ಜೀರ್ಣಕ್ರಿಯೆ, ಆಪ್ಷನ್ ಸಿ ಕಿಡ್ನಿ ಕ್ಲೀನ್ ಆಗುತ್ತದೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಕಿಡ್ನಿ ಕ್ಲೀನ್ ಆಗುತ್ತದೆ. ಸ್ನೇಹಿತರೆ, ರಾತ್ರಿ ಮಲಗುವ ಮುನ್ನ ಎಳನೀರು ಕುಡಿಯುವುದರಿಂದ ನಮ್ಮ ದೇಹದ ವಿಷಕಾರಿ ಅಂಶಗಳೆಲ್ಲವೂ ಸಹ ಕ್ಲೀನ್ ಆಗುತ್ತದೆ. ಪ್ರಶ್ನೆ ನಾಲ್ಕು, ಬಾಳೆಹಣ್ಣಿನೊಂದಿಗೆ ಈ ಹಣ್ಣನ್ನು ಸೇವಿಸಿದರೆ ದೇಹಕ್ಕೆ ಅಪಾಯ ಖಂಡಿತವಾಗಿ ಆಗುತ್ತದೆ. ಆಪ್ಷನ್ ಎ ಪಪ್ಪಾಯ ಹಣ್ಣು, ಆಪ್ಷನ್ ಬಿ ಸೇಬು ಹಣ್ಣು, ಆಪ್ಷನ್ ಸಿ ಮಾವಿನ ಹಣ್ಣು, ಆಪ್ಷನ್ ಡಿ ದ್ರಾಕ್ಷಿ ಹಣ್ಣು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಪಪ್ಪಾಯ ಹಣ್ಣು. ಸ್ನೇಹಿತರೆ, ಬಾಳೆಹಣ್ಣಿನೊಂದಿಗೆ ಪಪ್ಪಾಯ ಹಣ್ಣನ್ನು ಸೇವಿಸಿದರೆ ಎರಡೂ ಕೂಡ ವಿರುದ್ಧ ಆಹಾರವಾಗಿದ್ದು ದೇಹಕ್ಕೆ ಅನಾನುಕೂಲತೆಯನ್ನು ಉಂಟು ಮಾಡುತ್ತದೆ. ಐದನೆಯ ಪ್ರಶ್ನೆ, ಲಿಪ್ಸ್ಟಿಕ್ ಅನ್ನು ಈ ಪ್ರಾಣಿಯ ಕೊಬ್ಬಿನಿಂದ ತಯಾರಿಸುತ್ತಾರೆ. ಆಪ್ಷನ್ ಎ ಕುರಿ, ಆಪ್ಷನ್ ಬಿ ಹಂದಿ, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಆನೆ. ನಿಮ್ಮ ಸಮಯ ಈಗ ಶುರು.
ಸರಿಯಾದ ಉತ್ತರ ಆಪ್ಷನ್ ಬಿ ಹಂದಿ. ಸ್ನೇಹಿತರೆ, ಇದು ಆಶ್ಚರ್ಯವಾದರೂ ಕೂಡ ಸತ್ಯ. ಲಿಪ್ಸ್ಟಿಕ್ ಅನ್ನು ಹಂದಿಯ ಕೊಬ್ಬಿನಿಂದ ತಯಾರಿಸುತ್ತಾರೆ. ಪ್ರಶ್ನೆ ಆರು, ಬ್ರಿಟಿಷರು ಭಾರತವನ್ನು ಎಷ್ಟು ವರ್ಷ ಆಳಿದರು? ಆಪ್ಷನ್ ಎ ಐವತ್ತು ವರ್ಷಗಳು, ಆಪ್ಷನ್ ಬಿ ಎಪ್ಪತ್ತೈದು ವರ್ಷಗಳು, ಆಪ್ಷನ್ ಸಿ ನೂರು ವರ್ಷಗಳು, ಆಪ್ಷನ್ ಡಿ ಎಂಬತ್ತೊಂಬತ್ತು ವರ್ಷಗಳು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಿಟಿಷರು ಭಾರತವನ್ನು ಎಂಬತ್ತೊಂಬತ್ತು ವರ್ಷಗಳ ಕಾಲ ಆಳಿದರು. ಏಳನೆಯ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಮಾಸಿಕ ಸಂಬಳವೆಷ್ಟು? ಆಪ್ಷನ್ ಎ ಎರಡು ಪಾಯಿಂಟ್ ಐದು ಲಕ್ಷ, ಆಪ್ಷನ್ ಬಿ ಒಂದು ಪಾಯಿಂಟ್ ಆರು ಲಕ್ಷ, ಆಪ್ಷನ್ ಸಿ ಐದು ಪಾಯಿಂಟ್ ಐದು ಲಕ್ಷ, ಆಪ್ಷನ್ ಡಿ ಆರು ಪಾಯಿಂಟ್ ಆರು ಲಕ್ಷ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಮಾಸಿಕ ಸಂಬಳ ಒಂದು ಪಾಯಿಂಟ್ ಆರು ಲಕ್ಷಗಳು ಆಗಿವೆ. ಎಂಟನೆಯ ಪ್ರಶ್ನೆ, ಯಾವ ಸಮಯದಲ್ಲಿ ಸೂರ್ಯನ ಬಿಸಿಲಿನಿಂದ ಚರ್ಮದ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಿರುತ್ತದೆ? ಆಪ್ಷನ್ ಎ ಎಂಟು ಗಂಟೆಯ ಸಮಯ, ಆಪ್ಷನ್ ಬಿ ಐದು ಗಂಟೆಯ ಸಮಯ, ಆಪ್ಷನ್ ಸಿ ಒಂದು ಗಂಟೆಯ ಸಮಯ, ಆಪ್ಷನ್ ಡಿ ಆರು ಗಂಟೆಯ ಸಮಯ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಗಂಟೆ. ಸ್ನೇಹಿತರೆ, ಮಧ್ಯಾಹ್ನದ ಒಂದು ಗಂಟೆಯ ಪ್ರಖರ ಬಿಸಿಲಿನಲ್ಲಿ ಹೆಚ್ಚು ಓಡಾಡಿದರೆ ಚರ್ಮದ ಕ್ಯಾನ್ಸರ್ ಬರುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಪ್ರಶ್ನೆ ಒಂಬತ್ತು, ಯಾವ ಹಣ್ಣು ರಕ್ತದಲ್ಲಿನ ಸಕ್ಕರೆಯನ್ನು ಕಡಿಮೆ ಮಾಡುತ್ತದೆ? ಆಪ್ಷನ್ ಎ ಬೆರ್ರಿ ಹಣ್ಣು, ಆಪ್ಷನ್ ಬಿ ಸೇಬು ಹಣ್ಣು, ಆಪ್ಷನ್ ಸಿ ಕಿತ್ತಳೆ ಹಣ್ಣು, ಆಪ್ಷನ್ ಡಿ ಕಲ್ಲಂಗಡಿ ಹಣ್ಣು. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಬೆರ್ರಿ ಹಣ್ಣು. ಸ್ನೇಹಿತರೆ, ಬೆರ್ರಿ ಹಣ್ಣನ್ನು ಹೆಚ್ಚಾಗಿ ಉಪಯೋಗಿಸುವುದರಿಂದ ಇದು ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಹತ್ತನೆಯ ಹಾಗೂ ಕೊನೆಯ ಪ್ರಶ್ನೆ, ಭಾರತದಲ್ಲಿ ಮತದಾರರ ಕನಿಷ್ಠ ವಯಸ್ಸು ಎಷ್ಟು? ಆಪ್ಷನ್ ಎ ಇಪ್ಪತ್ತೊಂದು ವರ್ಷ, ಆಪ್ಷನ್ ಬಿ ಹದಿನೆಂಟು ವರ್ಷ, ಆಪ್ಷನ್ ಸಿ ಇಪ್ಪತ್ತು ವರ್ಷ, ಆಪ್ಷನ್ ಡಿ ಹದಿನೈದು ವರ್ಷ. ನಿಮ್ಮ ಸಮಯ ಈಗ ಶುರು. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೆಂಟು ವರ್ಷಗಳು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.